ನಮ್ ಹೆಣ್ಮಕ್ಳು ಹೆಂಗ್ ಮಾಡ್ಯಾರ ಹಂಗ ಅವ್ರಿಗಂತೂ ಮಾಡಿದ್ರು ಇದಾಕಿತ್ತು. ಅವರು ಓಟ್ ಹಾಕ್ಯಾರ, ನಾವು ಓಟ್ ಹಾಕಿವಿ.
ಇದು ಬೆಲೆ ಏರಿಕೆ ಏನಿದೆ ಇದು ತಪ್ಪು. ಈ ತರ ಎಲ್ಲ ಮಾಡಬಾರ್ದು. ಒಂದೇ ಸರಿಗೆ 15% ಏರಿಕೆ ಮಾಡಿದ್ದಾರೆ.
ಯೂಸ್ ಇಲ್ಲ ಮ್ಯಾಮ್, ಸುಮ್ನೆ ಏರಿಕೆ ಮಾಡಿನೂ ವೇಸ್ಟ್.
ಈ ತರ ಹಿಂಗ್ ಮಾಡಿದ್ರೆ ರಾಜ್ಯ ದಿವಾಳಿ ಆಗುತ್ತೆ ಅಂತ ಅನ್ಸುತ್ತೆ.
ಶೋರ್ ದಿವಾಳಿ ಆಗುತ್ತೆ. ಹಾಸ್ಪಿಟಲ್ ಅಲ್ಲಿ ಫ್ರೀ ಕೊಡ್ಲಿ, ಎಜುಕೇಶನ್ ಅಲ್ಲಿ ಫ್ರೀ ಕೊಡ್ಲಿ, ಆಗತ್ತಲ್ವಾ?
Very good.
ಅವರು ಡೈಲಿ ದುಡಿಯೋದೇ 300-400 ರುಪೀಸ್ ದುಡಿತಾರೆ. ಅದಕ್ಕೆ ಈ ತರ ರೇಟ್ ಜಾಸ್ತಿ ಆದ್ರೆ ತುಂಬಾ ಕಷ್ಟ ಆಗುತ್ತೆ ಅವರಿಗೆ.
ಏನ್ ಮಾಡೋದು ಮೇಡಮ್, ನಮ್ ಫಸ್ಟ್ ನಾವೇ ಸರಿ ಇಲ್ಲ ಮೊದ್ಲು ಜನನೇ. ಗೌರ್ಮೆಂಟ್ ಅಂದ್ರೆ ನಾವ್ ತಾನೇ, ನಾವ್ ಯಾವಾಗ ತಿದ್ದುತ್ತೀವಿ ಅವಾಗ ಗೌರ್ಮೆಂಟ್ ಸರಿ ಹೋಗುತ್ತೆ.
ಹಂಗ ಐತಿ, ಇಲ್ಲ ಅಂದಾಗೆಲ್ಲ ಕೊಡ್ತಾರ, ಕೈಯಾಗ ಕೊಡ್ತಾರ, ಕಸ್ಕೊಂಡ್ ಬಿಡ್ತಾರ.
ಗ್ಯಾರಂಟಿ ಯೋಜನೆಗಳ ಮೂಲಕ ಅಧಿಕಾರಕ್ಕೆ ಏರಿರುವಂತಹ congress ಸರ್ಕಾರ ಶಕ್ತಿ ಯೋಜನೆಯಿಂದ ಅತಿ ಹೆಚ್ಚಾಗಿ ಜನಪ್ರಿಯತೆಯನ್ನ ಪಡೆಯಿತು. ಮಹಿಳಾ ಸಬಲೀಕರಣವನ್ನ ಮಾಡ್ತೀವಿ ಅಂತ ಹೇಳಿ ಹೆಚ್ಚೆಚ್ಚು ಓಟ್ಗಳನ್ನ ಮಹಿಳೆಯರಿಂದಲೇ ಪಡೀತು. ಆದ್ರೆ ಈಗ ಮಹಿಳೆಯರಿಗೆ ಒಳಿತನ ಮಾಡ್ತೀವಿ, ಫ್ರೀ ಬಸ್ ಅನ್ನ ಬಿಟ್ಬಿಟ್ಟಿದ್ದೀವಿ, ಫ್ರೀ ಆಗಿ ಟಿಕೆಟ್ ಇರುತ್ತೆ, ಇನ್ನು ಮುಂದೆ ಹೆಣ್ಣು ಮಕ್ಕಳು ಎಲ್ಲಂದ್ರಲ್ಲಿ ಆರಾಮಾಗಿ ಫ್ರೀ ಆಗಿ ಓಡಾಡ್ಬೋದು ಅಂತಂತ ಹೇಳಿ ಇವತ್ತು ಮತ್ತೊಂದು ಬರೆಯನ್ನ ಹಾಕಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅಂತಂದ್ರೆ 15%ರಷ್ಟು ಬೆಲೆಯನ್ನ ಏರಿಕೆ ಮಾಡಿರುವಂತ ಬೆನ್ನಲ್ಲೇ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅದರಲ್ಲೂ ಪುರುಷರಂತೂ ಅಂದ್ರೆ ಇವ್ರೇನು ಕೊಟ್ಟು ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಬಾಗಿಲದಿಂದ ಬಂದು ಕೊಟ್ಟು ಹಿಂದಿನ ಬಾಗಿಲದಿಂದ ಬಂದು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಹಣವನ್ನ ದೋಚ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಜನ ಏನ್ ಮಾತಾಡ್ತಾರೆ ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಇವಾಗ ಬೆಲೆ ಏರಿಕೆ ಆಗಿದೆ ಅಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ?
ಮೇಡಮ್, ಇದು ಮಿಡಲ್ ಕ್ಲಾಸ್ ಆಗ್ಲಿ ಬಡವರಿಗಾಗ್ಲಿ ತುಂಬಾ ಕಷ್ಟ. ಏನಕ್ಕಂದ್ರೆ ಇವಾಗ ಮಹಿಳೆಯರಿಗೆ ಫ್ರೀ ಆಗಿ ಕೊಟ್ಬಿಟ್ಟು ನಮ್ ತರ ಯುವಕರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಏನಕ್ಕಂದ್ರೆ ಇವಾಗ ಯುವಕರೇ ಮನೆಯನ್ನ ನಡೆಸ್ಬೇಕು. ಓಕೆನಾ ಮೇಡಮ್? ಮಹಿಳೆಯರಿಗೆ ಒಂಥರ ಯುವಕರಿಗೆ ಒಂಥರ ಮಾಡೋದು ತಪ್ಪು. ಸರ್ಕಾರ ಎಲ್ಲರಿಗೂ ಒಂದೇ ತರ ನೋಡ್ಬೇಕು. ಇವಾಗ ಸಮಾಜದಲ್ಲಿ ಮೇಲು ಕೀಳು ಹಿಂದೆ ಮುಂದೆ ಅದೆಲ್ಲ ಇರಬಾರ್ದು ಅಂತ ಹೇಳ್ತಾರೆ. ಇವಾಗ ನಮ್ಮ ಸರ್ಕಾರನೇ ಮಾಡ್ತಾ ಇದೆ. ಏನಂದ್ರೆ ಹೆಂಗಸ್ರಿಗೊಂಥರ ಗಂಡಸ್ರಿಗೊಂಥರ. ಓಕೆ, ನೋ ಪ್ರಾಬ್ಲಮ್, ಹೆಣ್ಮಕ್ಳಿಗೆ ಕೊಡ್ಲಿ, ಫ್ರೀ ಆಗಿ ಕೊಟ್ಟಿದ್ದಾರೆ, ನೋ ಪ್ರಾಬ್ಲಮ್. ಇದು ಬೆಲೆ ಏರಿಕೆ ಏನಿದೆ ಇದು ತಪ್ಪು. ಈ ತರ ಎಲ್ಲ ಮಾಡಬಾರ್ದು. ಒಂದೇ ಸರಿಗೆ 15% ಏರಿಕೆ ಮಾಡಿದ್ದಾರೆ. ಇವಾಗ ನಾರ್ಮಲ್ ಆಗಿ ಮಿಡಲ್ ಕ್ಲಾಸ್ ಆಗ್ಲಿ ಬಡವರಾಗ್ಲಿ ದಿನ ದಿನ ಕೂಲಿ ಮಾಡ್ಬಿಟ್ಟು ಮನೆ ನಡೆಸ್ತಾ ಇರ್ತಾರೆ, ಅವ್ರಿಗೂ ತುಂಬಾ ಕಷ್ಟ. ಇವಾಗ ಬಸ್ ಅಲ್ಲಿ ಅವರು ಚಾಲನೆ ಮಾಡುವಾಗ ಅವ್ರಿಗೂ ಬಸ್ ಪೇ ಆಗ್ಲಿ ಎಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ನಾರ್ಮಲ್ ಆಗಿ 500 ರೂಪಾಯಿ ಇದ್ದಿದ್ದ ಟಿಕೆಟ್ ನ 580 ರೂಪಾಯಿ, ಸಡನ್ ಆಗಿ 80 ರೂಪಾಯಿನ ಏರಿಕೆ ಮಾಡಿದ್ದಾರೆ. ಇವಾಗ ಇಲ್ಲಿಂದ ಹುಬ್ಳಿಗೆ ಹೋಗೋಕೆ 500 ರೂಪಾಯಿ ಇತ್ತು.
ನೀವ್ ಎಲ್ಲಿಗೆ ಹೋಗ್ತಾ ಇದ್ರಿ?
ನಾವು ಹುಬ್ಳಿಗೆ ಹೋಗ್ತಾ ಇದೀವಿ ಮೇಡಮ್. ಇವಾಗ ಸಡನ್ ಆಗಿ 84 ರುಪೀಸ್ ಹೆಚ್ಚಿಗೆ ಆಗಿದೆ. ಓಕೆ, ಇವಾಗ ನಾರ್ಮಲ್ ಆಗಿ ನಾವು ಪೇ ಮಾಡ್ಕೊಂಡು ಹೋಗ್ಲೇಬೇಕು ಮೇಡಮ್. ಏನಕ್ಕಂದ್ರೆ ನಾವು ಊರಿಗೆ ಹೋಗ್ಬೇಕು, ಅದು ನಮ್ಗೆ ಅನಿವಾರ್ಯ, ನಾವು ಹೋಗೇ ಹೋಗ್ತೀವಿ, ಅದೆಲ್ಲ ಇಲ್ಲ.
ಖಂಡಿತ.
ಬಟ್ ಸರ್ಕಾರ ಇದನ್ನ ನೋಡ್ಬೇಕು, ನೋಡ್ಬಿಟ್ಟು ಬೆಲೆ ಏರಿಕೆ ಮಾಡ್ಲಿ, ಪರವಾಗಿಲ್ಲ, ತಗೊಳ್ಳಿ ಕಾಸು, ಪರವಾಗಿಲ್ಲ, ನಮ್ಮ ಹತ್ರ ತಗೊಂಡ್ಬಿಟ್ಟು ಅವ್ರು ನಮ್ಗೆ ಒಳ್ಳೇದ್ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತು.
ನಮ್ಗೆ ಕರ್ನಾಟಕದವ್ರಿಗೆ ಆಗ್ಲಿ, ನಮ್ ಭಾರತೀಯರಿಗಾಗ್ಲಿ ಅವ್ರು ಒಳ್ಳೇದೇ ಮಾಡ್ಬೇಕು ಅಂತ ಮಾಡ್ತಾ ಇದಾರೆ. ಅದರಿಂದ ಏನ್ ನೋ ಪ್ರಾಬ್ಲಮ್. ಬಟ್ ಅವರು ಒಂದೇ ಹೆಸರಿಗೆ 80 80, 80 90 ರೂಪಾಯಿ ಈ ತರ ಏರ್ಸೋದು ತಪ್ಪು. 5-5 ರೂಪಾಯಿ 10 ರೂಪಾಯಿ ಏರ್ಸಿದ್ರೆ ಒಂದ್ ಮಾತು ಇಷ್ಟೇ ಮೇಡಮ್ ಹೇಳೋದು, ಮತ್ತೆ ಏನು ಇಲ್ಲ.
ಈಗ ಹೆಣ್ಮಕ್ಳಿಗೆ ಫ್ರೀ ಆಗಿ ಕೊಟ್ಟಿದ್ದಾರೆ.
Okay madam.
ಅಂದ್ರೆ ಅತಿ ಹೆಚ್ಚಾಗಿ ಬಸ್ ನಲ್ಲಿ ಅವರೇ ಬರ್ತಾ
ಅವರೇ ಬರ್ತಾರೆ ಮೇಡಮ್. ಏನಕ್ಕಂದ್ರೆ ಇವಾಗ ನಾರ್ಮಲ್ ಆಗಿ ಮೇಡಮ್ ಸೀಟ್ ಸಿಗ್ತಾ ಇಲ್ಲ, ನೀವು ಹೇಳಿದ್ದು ಕರೆಕ್ಟ್ ಆಗಿದೆ.
ಆಮೇಲೆ ನಿಮ್ಗೆ ದುಡ್ಡು ಜಾಸ್ತಿ.
ದುಡ್ಡು ಜಾಸ್ತಿ. ಇವಾಗ ನೋಡಿ ಮೇಡಮ್, ಎಲ್ಲಾದ್ರಲ್ಲೂ ಗಂಡಸರಿಗೆ ದುಡ್ಡು ಜಾಸ್ತಿ. ಏನಕ್ಕೆ ಹೇಳಿ ಮೇಡಮ್, ಬಸ್ ಒಂದು ಫ್ರೀ ಕೊಟ್ಬಿಟ್ರೆ ಇವಾಗ ಗಂಡಸರು ನಾರ್ಮಲ್ ಆಗಿ ಇವಾಗ ಒಂದು ವೈಫ್ಗೆ ಆ ಶಾಪಿಂಗ್ ಕರ್ಕೊಂಡು ಹೋದ್ರು 10,000 ಇಡ್ಲೇಬೇಕು ಮೇಡಮ್, ನಿಮ್ಗೂ ಗೊತ್ತಿರೋದೆ. ಏನಕ್ಕಂದ್ರೆ ಇವಾಗ ಗಂಡಸರಿಗೆ ಇರೋ ಪ್ರಾಬ್ಲಮ್ಸ್ ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಗೌರ್ಮೆಂಟ್ ದವ್ರು ಕೊಡ್ತಾ ಇದಾರೆ. ಅದನ್ನ ಸ್ವಲ್ಪ ಕಡಿಮೆ ಮಾಡ್ಲಿ ಅಂತ ಹೇಳ್ಕೊಡ್ತೀವಿ ಅಷ್ಟೇ ಮೇಡಮ್, ಮತ್ತೆ ಹೇಳೋದೇನು ಇಲ್ಲ.
Thank you so much. ನಮಸ್ತೆ, ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ ಅವರೇ, ಇವಾಗ ಫ್ರೀ ಗ್ಯಾರಂಟಿಯಿಂದ ಈಗ ಅದರಲ್ಲಿ ಈಗ 15% ಏರಿಕೆ ಮಾಡಿದ್ದಾರೆ, ಅಂದ್ರೆ ಪುರುಷರ ಟಿಕೆಟ್ ನಲ್ಲಿ. ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಯೂಸ್ ಇಲ್ಲ ಮ್ಯಾಮ್, ಸುಮ್ನೆ ಏರಿಕೆ ಮಾಡಿನೂ ವೇಸ್ಟ್. ಗರ್ಲ್ಸ್ ಫ್ರೀ ಕೊಟ್ಟೆ waste. First of all travel ಸುಮ್ನೆ ಟ್ರಾವೆಲ್ ಮಾಡ್ತಾರೆ, ರೀಸನ್ ಗೊತ್ತಿಲ್ಲ. ಅದಕ್ಕೆ ಇಲ್ಲಿ ಅಮೌಂಟ್ ತಗೊಳಲ್ಲ, ಬೇರೆ ಕಡೆ ಜಾಸ್ತಿ ಅಮೌಂಟ್ ಹಾಕ್ತಾ ಇದ್ದಾರೆ, ವೇಸ್ಟ್ ಅಲ್ವಾ?
ಈಗ ಹೆಂಗಂದ್ರೆ ನಿಮ್ ಕಡೆಯಿಂದ ನಿಮಗೆ ಹಣ ಉಳಿತಾಯ ಮಾಡಿ ಅಂದ್ರೆ ಪುರುಷರಿಂದ ಹಣ ಎತ್ಕೊಂತಾ ಇದ್ದಾರೆ ಅಂತ.
ಬೇರೆದ್ರಲ್ಲಿ ತಗೊಂತಾರೆ. ಅದೇ ನಿಜ.
ಈಗ ಒಂದ್ ವೇಳೆ ಈಗ ಈ ಗ್ಯಾರಂಟಿ ಇದೆಯಲ್ಲ, ಫ್ರೀ ಗ್ಯಾರಂಟಿ, ಅದನ್ನ ತೆಗೆದು ಬಿಟ್ರೆ ಅವಾಗ ಹೆಣ್ಮಕ್ಳದ್ದು ಹೆಂಗೆ ಕತೆ?
ಹೆಣ್ಮಕ್ಳು ಏನು ನಾರ್ಮಲ್ ಆಗಿ ಟ್ರಾವೆಲ್ ಮಾಡ್ತಾರಲ್ಲ, ಏನು ಡಿಫ್ರೆನ್ಸ್ ಅಂತೂ ಏನು ಆಗಲ್ಲ.
ಈಗ ಆ ಫ್ರೀ ಮೂಲಕನೇ ಅಲ್ವಾ ಇವಾಗ ಸರ್ಕಾರ ಅಧಿಕಾರಕ್ಕೆ ಬಂದಿರೋದು?
ಚಾನ್ಸೇ ಇಲ್ಲ. ಸುಮ್ನೆ ಅದೇನೋ ಹೇಳ್ತಾರಲ್ಲ, ಇಲ್ಲಿ ತೆಗೆದು ಬೇರೆ ಕಡೆ ಹಾಕ್ತಿದಾರೆ ಅಷ್ಟೇ, ವೇಸ್ಟ್ ಸುಮ್ನೆ ಮಾಡೋದು.
ಇದು ಈ ತರ ಹಿಂಗ್ ಮಾಡಿದ್ರೆ ರಾಜ್ಯ ದಿವಾಳಿ ಆಗತ್ತೆ ಅಂತ ಅನ್ಸುತ್ತೆ.
ಶೋರ್ ದಿವಾಳಿ ಆಗುತ್ತೆ. ಸುಮ್ನೆ ಟ್ರಾವೆಲ್ ಅಲ್ಲಿ ಏನಕ್ ಮಾಡ್ಬೇಕು? ಹಾಸ್ಪಿಟಲ್ ಅಲ್ಲಿ ಫ್ರೀ ಕೊಡ್ಲಿ, ಎಜುಕೇಶನ್ ಅಲ್ಲಿ ಫ್ರೀ ಕೊಡ್ಲಿ, ಆಗತ್ತಲ್ವಾ?
Very good.
ಸುಮ್ನೆ ಟ್ರಾವೆಲ್ ಅಲ್ಲಿ ಫ್ರೀ ಕೊಟ್ಟು ಸುಮ್ನೆ ನಾರ್ಮಲ್ ಆಗಿ ನಾವೇ ಟ್ರಾವೆಲ್ ಮಾಡಕ್ ಆಗ್ತಾ ಇಲ್ಲ. ಹೆಣ್ಮಕ್ಳೇ ಎಷ್ಟು ಹೊಡೆದಾಡ್ತಿದಾರೆ, ನ್ಯೂಸ್ ಎಲ್ಲ ನೋಡಿದೀರ ನೀವು. ಹೆಣ್ಮಕ್ಳಿಗೂ ಓಡಾಡಕ್ ಆಗಲ್ಲ. ಫ್ರೀ ಕೊಟ್ರೆ ಸುಮ್ನೆ ಈ ಏರಿಯಾಯಿಂದ ಮತ್ತೊಂದ್ ಏರಿಯಾ ಹೋಗೋದಕ್ಕೆ ಟೈಮ್ ಪಾಸ್ ಮಾಡೋದಕ್ಕೆ ಟ್ರಾವೆಲ್ ಮಾಡ್ತಾ ಇದ್ದಾರೆ, ವೇಸ್ಟ್ ಸುಮ್ನೆ.
ಅದ್ರಲ್ಲೂ ಈಗ ಡಕೋಟಾ ಇದು ಬಸ್ಗಳನ್ನೆಲ್ಲ ಬಿಟ್ಟು ಮತ್ತೆ ಜನರ ಪ್ರಾಣಗಳ ಜೊತೆಯೂ ಕೂಡ ಆಟ ಆಡ್ತಾರೆ.
ಸುಮ್ನೆ ಟ್ರಾವೆಲ್ ಮಾಡಕ್ ಹೋಗಿ ಅಲ್ಲಿ ಬಿದ್ದು ಕಂಡಕ್ಟರ್ ಡ್ರೈವರ್ ಹೋಗೋ ಪ್ಲೇಸ್ ಅಲ್ಲೆಲ್ಲ ಹತ್ತಿ ಬರ್ತಿದ್ದಾರೆ ಹೆಣ್ಮಕ್ಳು. ಪಾಪ ಬಾಯ್ಸ್ ಅಮೌಂಟ್ ಕೊಟ್ಟು ಎದ್ ನಿಂತು ಬರ್ತಾರೆ, ಗರ್ಲ್ಸ್ ಏನು ಕೊಡದೆ ಫ್ರೀ ಅಲ್ಲಿ ಅಡ್ಡಾಡ್ತಾ ಇದ್ದಾರೆ. ವೇಸ್ಟ್ ಸುಮ್ನೆ ಮಾಡಿ.
ನಿಮ್ದು ಯಾವ ಊರು?
ಬಾಗಲಕೋಟೆ.
ಬಾಗಲಕೋಟೆ. ಈಗ ಇಲ್ಲಿಂದ ನೀವು ಊರಿಗೆ ಹೋಗ್ತಿರಲ್ಲ, ನೀವ್ ಹೆಂಗೆ ಫ್ರೀ ಬಸ್ ಅಲ್ಲಿ ಪ್ರೈವೇಟ್ ಬಸ್?
ಪ್ರೈವೇಟ್ ಬಸ್ ಅಲ್ಲಿ ಹೋಗ್ತೀನಿ, because free bus ಅಲ್ಲಿ ಹೋಗಕ್ ಆಗಲ್ಲ, ನೈಟ್ ಡೇ ಎಲ್ಲ ನಿಂತ್ಕೊಂಡ್ ಹೋಗಕ್ ಆಗಲ್ಲ ಅಲ್ಲ. ಯಾರ್ ನೈಟ್ ಎಲ್ಲ ನಿಂತ್ಕೊಂಡ್ ಹೋಗ್ತಾರೆ? ಅಲ್ಲಿಂದ ಜಸ್ಟ್ ಬಾಗಲಕೋಟೆಯಿಂದ ನಮ್ಮ ಹಳ್ಳಿಗೆ ಹೋಗ್ಬೇಕಂದ್ರೆ ಎಷ್ಟು ಚಾನ್ಸೇ ಇಲ್ಲ ಹೋಗಕ್ಕೆ.
Okay okay, thank you so much.
Free ಆಗಿ ಟಿಕೆಟ್ ಕೊಟ್ಟಿದ್ದಾರೆ, ಒಳ್ಳೇದಾಯ್ತು. ಟಿಕೆಟ್ ಕೊಟ್ಟಿದ್ದಾರೆ, ಕೊಟ್ಟಿರ್ಲಿ. ಬಟ್ ಕೂಲಿ ಕಾರ್ಮಿಕರು, ಬಡವರು ಅವ್ರಿಗೆಲ್ಲ ಈಗ 15% ರೈಸ್ ಮಾಡ್ಬಿಟ್ರೆ ಅವರು ಡೈಲಿ ದುಡಿಯೋದೇ 300-400 ರುಪೀಸ್ ದುಡಿತಾರೆ. ಅದಕ್ಕೆ ಈ ತರ ರೇಟ್ ಜಾಸ್ತಿ ಆದ್ರೆ ತುಂಬಾ ಕಷ್ಟ ಆಗತ್ತೆ ಅವರಿಗೆ. ಹಂಗಾಗಿ ಆಕ್ಚುಲಿ ಹೇಳ್ಬೇಕಂದ್ರೆ ಕರೆಕ್ಟ್ ಆಗಿ ನಮ್ congress ಸರ್ಕಾರ ಸರಿ ಇಲ್ಲ.
ಅಲ್ವಾ? ನಮ್ congress ಸರ್ಕಾರ ಸರಿ ಇಲ್ಲ. ಯಾಕೆಂದ್ರೆ ಲೇಡೀಸಿಗೆ ಒಂಥರ, ಜೆಂಟ್ಸಿಗೆ ಒಂಥರ ಮಾಡಿದ್ದಾರೆ. ಹಂಗಾಗಿ ಯಾಕೆಂದ್ರೆ ಜೆಂಟ್ಸ್ ದುಡಿದ್ರೇನೆ ತಾನೇ ಎಲ್ಲ ಆಗೋದು. ಹಂಗಾಗಿ
ಮೊದ್ಲು ಫ್ರೀ ಫ್ರೀ ಅಂತ ಹೇಳಿ ಈಗ ನಷ್ಟನ ಬ್ಯಾಲೆನ್ಸ್ ಮಾಡೋದಕ್ಕೆ ಈ ರೀತಿ ಟಿಕೆಟ್ ನ ಬೆಲೆ ಏರಿಕೆ ಜಾಸ್ತಿ
ಹೌದು, ಅದನ್ನು ಮಾಡಿದ್ದಾರೆ. ಯಾಕೆಂದ್ರೆ ಈಗ ಹೇಳಿದಾರೆ, ಈಗ siddaramaiah ಅವ್ರು ಇದಾರೆ, 2.5 ವರ್ಷ ಇರ್ತಾರೆ, siddaramaiah ಹೋಗ್ತಾರೆ. ಮತ್ತೆ ಈಗ dk shivakumar ಅವ್ರು ಬಂದ್ರೆ dk shivakumar ಅವ್ರು ಏನ್ ರೂಲ್ಸ್ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಫ್ರೀ ಆಗಿ ಟಿಕೆಟ್ ಕೊಡ್ತಾರಲ್ಲ ಹೆಣ್ಮಕ್ಳಿಗೆ, ಫ್ರೀ ಬಸ್ ಬಗ್ಗೆ ಏನ್ ಹೇಳ್ತೀರಿ? ಅದರಿಂದ ನಿಮಗೆ ಎಷ್ಟು ಕಷ್ಟ ಆಗ್ತಾ ಇದೆ?
ಅಂದ್ರೆ ಈಗ ಎಲ್ಲಿ ಹೋದ್ರು ಲೇಡೀಸ್ ಇದಾರೆ. ಈಗ ಗವರ್ಮೆಂಟ್ ಬಸ್ ಅಲ್ಲಿ 55 ಸೀಟ್ ಅಂದ್ರೆ 50 ಜನ ಲೇಡೀಸ್ ಇರ್ತಾರೆ, 5 ಜನ ಜೆಂಟ್ಸ್ ಇರ್ತಾರೆ ಮೇಡಮ್. ಎಲ್ಲಾ ಜೆಂಟ್ಸ್ ಗಳು ನಿಂತ್ಕೊಂಡೇ ಓಡಾಡ್ತಾರೆ. ಹಂಗಾಗಿ ದಯವಿಟ್ಟು ಆ ರೂಲ್ಸ್ ನ ತೆಗ್ದಾಕ್ಬೇಕು ಅಂತ ಕೇಳ್ಕೊಂಡು
ನಿಂತ್ಕೊಂಡು ಹೋಗ್ಬೇಕು, ದುಡ್ಡು ಜಾಸ್ತಿ ಕೊಡ್ಬೇಕು ಅಂತಂದ್ರೆ
ನಿಂತ್ಕೊಂಡು ಹೋಗ್ಬೇಕು. ಇವಾಗ ಬಂದ್ಬಿಟ್ಟು 15% ರೇಸ್ ಮಾಡಿದಾರೆ ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಹಂಗಾಗಿ ದಯವಿಟ್ಟು ಅದನ್ನ ಚೇಂಜ್ ಮಾಡ್ಬೇಕು.
ಸರ್ ನಮಸ್ತೆ.
ನಮಸ್ತೆ.
ನಿಮ್ ಹೆಸರು?
ಆಕಾಶ್ ಅಂತ.
ಆಕಾಶ್ ಅವರೇ, ಇವಾಗ ಬೆಲೆ ಏರಿಕೆ ಮಾಡಿದಾರಲ್ಲ, ಈಗ ಹೆಣ್ಮಕ್ಳಿಗೆ ಫ್ರೀ ಅಂತಂತ ಹೇಳಿ ಈಗ ಗಂಡ್ಮಕ್ಳಿಗೆ ಟಿಕೆಟ್ ಅಂತೂ ಇದ್ದೇ ಇದೆ. ಸೊ ಅದ್ರಲ್ಲೂ ಮತ್ತೆ ಬೆಲೆ ಏರಿಕೆ 15% ಹೆಚ್ಚಾಗಿದೆ. ಏನ್ ಅನಿಸ್ತಾ ಇದೆ ನಿಮ್ಗೆ?
ಏನ್ ಮಾಡೋದು ಮೇಡಮ್, ನಮ್ ಗೌರ್ಮೆಂಟ್ ಹೆಂಗಿದೆ, ಏನ್ ಮಾಡಕ್ಕಾಗಲ್ಲ. ಇವಾಗ ನೋಡಿ, ಮೀಸಲಾತಿ ಇರೋ ಹೆಣ್ಮಕ್ಳಿಗೆ ಅವ್ರ ಜಾಗದಲ್ಲಿ ನಾವು ಹೋಗಿ ಕೂತ್ಕೊಂಡ್ರೆ ಎಬ್ಬಿಸ್ತಾರೆ. ನಾವು ಅದೇ ನಮ್ ಸೀಟಲ್ಲಿ ಅವ್ರು ಬಂದ್ ಕೂತ್ಕೊಂಡ್ರೆ ಏನಿಲ್ಲ, ನಿಂತ್ಕೊಂಡೇ ಹೋಗ್ಬೇಕು ನಾವು.
ಓಕೆ, ಈಗ ಅದ್ರಲ್ಲೂ ಈಗ ನಿಮ್ಮ ಹತ್ರ ಹೆಚ್ಚಿನ ಟಿಕೆಟ್ ಹಣವನ್ನ ಪೀಕ್ತಾ ಇದಾರಲ್ಲ, ಇದಕ್ಕೆ ಏನ್ ಅನ್ಸುತ್ತೆ?
ಏನ್ ಹೇಳೋದು, ಯಾರು ಯೂತ್ ಮಾತಾಡಲ್ಲ, ಒಂದೇ ಮಾತು, ಯಾರು ರೈಟ್ಸ್ ಕ್ವಶನ್ ನಾವು ಕೇಳೋದಿಲ್ಲ, ಅದೇ ನಮ್ದೇ ಪ್ರಾಬ್ಲಮ್ ಅದು.
ಓಕೆ, ಆಗ್ಲೇ ಹೇಳಿದ್ರಲ್ಲ ಏನು ಗೌರ್ಮೆಂಟ್ ಹಿಂಗಿದೆ ಅಂತ ಹೇಳಿ, ಆ ಗೌರ್ಮೆಂಟ್ ಬರ್ಲಿಕ್ಕೆ ಜನನೇ ಕಾರಣ ಅಲ್ವಾ ಸರ್?
ನಾವೇ ಕಾರಣ, ನಾವು ತಿದ್ಕೊಂಡಾಗೆ ಅವ್ರು ತಿದ್ಕೊಳ್ಳೋದು.
ಈಗ ಅವರು ಈಗ ಹಣವನ್ನ ಈಗ ಜನರಿಂದ ಈ ತರ ಹಿಂಗ್ ಕಿತ್ಕೊಂತ ಇದಾರಲ್ಲ, ಟ್ಯಾಕ್ಸ್ ಪೇಯರ್ ನಾವೇ ಅಲ್ವಾ?
Obviously.
ನಮ್ಮಿಂದಾನೇ ಹಣ ಕಿತ್ಕೊಂಡು ಈಗ ನಮ್ಗೆ ಮತ್ತೆ ಈ ರೀತಿಯಾಗಿ ಬರೆ ಎಳಿತಾ ಇದಾರಲ್ಲ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಏನ್ ಮಾಡೋದು ಮೇಡಮ್, ನಮ್ ಫಸ್ಟ್ ನಾವೇ ಸರಿ ಇಲ್ಲ ಮೊದ್ಲು ಜನನೇ. ಗೌರ್ಮೆಂಟ್ ಅಂದ್ರೆ ನಾವ್ ತಾನೇ, ನಾವ್ ಯಾವಾಗ ತಿದ್ದುತ್ತೀವಿ ಅವಾಗ ಗೌರ್ಮೆಂಟ್ ಸರಿ ಹೋಗುತ್ತೆ. ಎಲ್ಲಿವರೆಗೂ ನಾವ್ ತಿದ್ಕೊಳ್ಳಲ್ಲ, ಗೌರ್ಮೆಂಟ್ ಹಂಗೆ ಹೋಗುತ್ತೆ.
ಹಾಗಾದ್ರೆ ನಿಮ್ ಪ್ರಕಾರ ಫ್ರೀ ಗ್ಯಾರಂಟಿ ಇದೆಯಲ್ಲ, ಇದು shakti yojane ಏನಾಗ್ಬೇಕು ನಿಮ್ಗೆ?
ಏನ್ ತೆಗಿಬೇಕು ಮೇಡಮ್, ಆಬ್ವಿಯಸ್ಲಿ ತೆಗಿಬೇಕಲ್ಲ.
ತೆಗಿಬೇಕು.
ತೆಗೆದ್ರೆ ಎಲ್ಲಾದ್ರೂ ಬೆಲೆ ಏರಿಕೆ ಕಮ್ಮಿ ಆಗುತ್ತೆ, ಇಲ್ಲ ಅಂದ್ರೆ ಹಂಗೆ ಏರ್ಕೊಂತಾನೆ ಹೋಗುತ್ತೆ. ಇವಾಗ ಒಂದ್ ಪೇಪರ್ ಮಟ್ಟಿ ತಗೊಂಡ್ರೆ ಒಂದ್ GST ಕಟ್ತೀವಿ ನಾವು. ಆ GST ಎಲ್ಲಿವರೆಗೂ ನಮ್ಗೆ ಝೀರೋ ಆಗುತ್ತೆ, ಅಲ್ಲಿವರೆಗೂ ನಾವು ಇಂಡಿಯನ್ಸ್ ಉಧಾರ ಆಗಲ್ಲ.
ಈ ಫ್ರೀ ಬಸ್ ಬಗ್ಗೆ, ಫ್ರೀ ಗ್ಯಾರಂಟಿಯ ಬಗ್ಗೆ ಇಲ್ಲೊಬ್ರು ಹಿರಿಯ ನಾಗರಿಕರೊಬ್ರು ನಮ್ ಜೊತೆ ಮಾತಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಮಾ.
ನಮಸ್ತೆ ರೀ.
ಹೆಂಗದಿರಿ? ಆರಾಮದಿರಿ?
ಆರಾಮದೇವ್ರಿ, ನೀ ಚೆನ್ನಾಗಿದ್ದೀರಾ?
ನಾವ್ ಆರಾಮದೇವ್ರಿ. ಏನ್ರಿ ನಿಮ್ ಹೆಸರು?
ನಮ್ಮ ಹೆಸರು ಗೌರಮ್ಮ ಹೊಸಮನಿ ರೀ.
ಯಾವ ಊರಿಗೆ ಹೊಂಟಿರಿ?
ನಾಮ್ ಸರ್ಕೊಂತೀವ್ರಿ.
ಹನುಮ ಸಾಗರ ಎಲ್ರಿ?
ಹೌದು, ಕೊಪ್ಪಳ ದಾಟಿ ಹೋಗ್ಬೇಕ್ರಿ.
ಕೊಪ್ಪಳ ಹತ್ರ? ಹಾ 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 ಈಗ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಾರಲ್ರಿ ಬಸ್, ಚಲೋ ಆಗತ್ತದಲ್ರಿ?
ಕುಷ್ಟಗಿ ತಾಲೂಕ್. ಫ್ರೀ ಕೊಟ್ಟಾರ, ಚಲೋ ಆಗಾಕತ್ತೈತಿ.
ಅದ ಮತ್ತೆ ಗಂಡ್ ಮಕ್ಳಿಗೆ ಅದ್ರ ರೇಟ್ ಜಾಸ್ತಿ ಮಾಡ್ಬಿಟ್ರಲ್ರಿ, ಟಿಕೆಟ್ ರೇಟ್.
ಜಾಸ್ತಿ ಆಗೈತ್ರಿ, ರೇಟ್ ಜಾಸ್ತಿ ಆಗೈತ್ರಿ. ಅದು ಅದಕ್ಕೆ ಏನ್ ಮಾಡ್ಬೇಕ್ರಿ, ತಮ್ಮ ತಿಳ್ಕೊಬೇಕ್ರಿ, ಅದನ್ನ ಇದು ರೇಟ್ ಮಾಡ್ಬಾರ್ದನ್ನ ತಿಳ್ಕೊಬೇಕ್ರಿ ಅವ್ರು.
ಏನ್ ಮಾಡ್ತೀರಿ ಅದಕ್ಕ? ಹಾ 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 ಅಲ್ಲ, ನಿಮ್ಮ ಕೈಯಾಗ ಕೊಟ್ಟು ಗಂಡ ಮಕ್ಳ ಕೈಯಿಂದ ಇಸ್ಕೊಂಡ್ ಹೊಂಟಾರ.
ಹೌದೌದು, ಹಂಗೂ ಮಾಡ್ತಾರ್ರಿ.
ಹ್ಮ್ ಹ್ಮ್
ಹಂಗೂ ಐತಿ, ಇಲ್ಲ ಅಂದಾಗೆಲ್ಲ ಕೊಡ್ತಾರ, ಕೈಯಾಗ ಕೊಡ್ತಾರ, ಕಸ್ಕೊಂಡ್ ಬಿಡ್ತಾರ.
ಈಗ ದುಡಿಯೋ ಕೈ ಅಂತಂದ್ರ ಗಂಡ ಮಕ್ಳದ ನಿಮ್ ಮನ್ಯಾಗ. ಈಗ ಈಗ ಅವ್ರ ಕಡೆಯಿಂದ ಈ ತರ ಹಿಂಗ ಹಣ ತಕ್ಕೊಳತ್ರ ನಿಮ್ಮ ಜೀವನ ನಡೆಯೋದ್ ಹೆಂಗ?
ಎಲ್ಲ. ನಮ್ ಜೀವನ ನಡೆದ ಹಾಗ ನಾವು ದುಡ್ಡು ಹಾಕಿ ತಿಂತೀವಿ, ದುಡ್ಡು ಹಾಕ್ಲಿಕ್ಕ ಸುಮ್ಮನೆ ಕುಂದ್ರದ.
ಅಲ್ರಿ, ನೀವಲ್ಲ ಓಟ್ ಹಾಕ್ದವ್ರು ಸರ್ಕಾರಕ್ಕ?
ಹೌದ್, ಹೌದ್.
ಮತ್ತೆ ಹಿಂಗ್ ಮಾಡಾತ್ರ ನಿಮ್ಗೆ ಏನ್ ಬೇಷ್ ಅನ್ಸೈತಿ?
ನಮಗ್ ಬೇಷ್ ಅನ್ಸಾಗಿಲ್ರಿ ಅದು, ಚೆನ್ನಾಗಿ ಅನ್ಸಾಗಿಲ್ರಿ ಅದು. ಗಂಡ್ ಮಕ್ಳದ್ ಒಂದ್ ಸೀಟ್ ಆದ್ಮೇಲೆ ನಮ್ ಹೆಣ್ಮಕ್ಳು ಹೆಂಗ್ ಮಾಡ್ಯಾರ ಹಂಗ ಅವ್ರಿಗಂತೂ ಮಾಡಿದ್ರು ಇದಾಕಿತ್ತು. ಅವ್ರು ಓಟ್ ಹಾಕ್ಯಾರ, ನಾವು ಓಟ್ ಹಾಕಿವಿ.
ಹಾ ಹಾ ಹಾ
ಹಿಂಗ ತಿಳ್ಕೊಬೇಕಾದಾರ ಅವರೆಲ್ಲ.
ಅಂದ್ರೆ
ತಿಳ್ಕೊಂಡಾರ ಗಂಡ್ ಮಕ್ಳಿಗೆ ರೊಕ್ಕ ಮಾಡ್ಯಾರ, ನಮ್ಗ ಕೊಟ್ಟಾರ ಆಧಾರ್ ಕಾರ್ಡ್. ಅವ್ರಿಗೆ ಆಧಾರ್ ಕಾರ್ಡ್ ಕೊಡ್ಬೇಕಿಲ್ಲ, ಕೊಡ್ಲಿಲ್ಲ.
ಹಾ ಹಾ ಪ್ರಾಬ್ಲಮ್ ಆಗತೈತಿ.
ಆಗತ್ರಿ ಆಗತ್ರಿ ಗಂಡ್ ಮಕ್ಕಳಿಂದ.
ಅದ ಇವತ್ತಿನಿಂದ ಏನ ಬಸ್ ರೇಟ್ ಜಾಸ್ತಿ ಆಗೈತಂತ್ರಿ.
ಹೌದ್ರಿ.
ಅಂದ್ರೆ ಈಗೇನು ಒಂದ್ 50 ರೂಪಾಯಿ ಐತ್ ಅನ್ಕೊಳ್ರಿ ರೇಟ್, ಅದ್ರ ಮ್ಯಾಗ 15% ಹೆಚ್ಚಿಗೆ ಮಾಡ್ಯಾರ್ರಿ.
ಹೆಚ್ಚಿಗೆ ಮಾಡ್ಯಾರ.
ಪಾಪ ಗಂಡ್ಮಕ್ಳೆಲ್ಲ.
ಪಾಪ, ಏಟಂತ ದುಡಿಬೇಕು, ಏಟಂತ ಅಡ್ಡಾಡ್ಬೇಕಾಗತ್ತ, ಬಿಡ್ಬೇಕಾಗತ್ತ, ಕೊಡ್ಬೇಕಲ್ರಿ.
ಮತ್ತ ಬಸ್ ಹತ್ತಿದ್ರ ಅವ್ರಿಗೂ ಒಂದು ಸೀಟು ಸಿಗಂಗಿಲ್ರಿ.
ಇಲ್ಲ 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 ಇಲ್ಲ, ನಾವ್ ಹೆಣ್ಮಕ್ಳ ರೀತಿಲಿ ಬರೀ ಹೆಣ್ಮಕ್ಳ, ಯಾವ ಜನರು ನೋಡ್ರಿ ಬರೀ ಹೆಣ್ಮಕ್ಳ.
ಗಾಡ್ಯಾಗೆಲ್ಲ ಅಲ್ವಾ?
ಗಾಡ್ಯಾಗ. ಗಂಡ್ ಮಕ್ಳ ಕಡಿಮೆ, ಹೆಣ್ಮಕ್ಳ ಜನ ಬಾಳ.
ಹಾ ಹಾ ಅಲ್ಲ, ಅವ್ರು ಪಾಪ ನಿಂತು ಬರ್ಬೇಕ, ಮತ್ತ ಈ ತರ ಹಿಂಗ ರೇಟು ಜಾಸ್ತಿ ಅಂದ್ರೆ ಕಷ್ಟ ಆಗ್ತೈತಿ ಅವ್ರಿಗೆ.
ಕಷ್ಟ ಆಗತ್ರಿ, ಕಷ್ಟ ಆಗತ್ತೆ, ಗಂಡ್ ಮಕ್ಳ ಕಷ್ಟ ಆಗತ್ತೆ.
ಈ ಬಸ್ ದರ ಏರಿಕೆ ಮಾಡಿರೋ ಕಾರಣಕ್ಕಾಗಿ ಇಲ್ಲಿ ಹಿರಿಯ ನಾಗರಿಕರು ಒಂದಷ್ಟು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬನ್ನಿ, ಅದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳೋಣ. ಸರ್ ನಮಸ್ತೆ.
ಹೌದು.
ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರೇನು ಸರ್?
ಜಯಣ್ಣ ಅಂತ.
ಜಯಣ್ಣ ಅವ್ರೆ, ಇವಾಗ ಬಸ್ ದರ ಏರಿಕೆ ಆಗಿದೆ ಅಲ್ಲ, ಟಿಕೆಟ್ ದರ ಏರಿಕೆ ಮಾಡಿದಾರಲ್ಲ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಹೌದು. ನಮಗೆ ಬೇಜಾರಾಗ್ತಾ ಇದೆ. ನಮ್ಮ ಮೇಲೆ ನಮ್ಮ ತಲೆ ಮೇಲೆ ಹಾಕ್ಬಿಟ್ಟು ಇವಾಗ ಇನ್ನೂ 3-3 ರೂಪಾಯಿ ಜಾಸ್ತಿ ಮಾಡೋರಲ್ಲ, ಅವ್ರ ಹೆಣ್ಮಕ್ಳು ಫ್ರೀ ತಿನ್ಕೊಂಡು ನಾವ್ ಎಲ್ಲಿಗೆ ಹೋಗ್ಬೇಕು, ನಾವ್ ಎಲ್ಲೂ ಅನ್ಸ್ಬೇಕು, ಹಂಗ್ ಮಾಡ್ಬೋದಾ?
ಅಲ್ಲ, ನಿಮ್ ಮನೇಲಿ ಹೆಣ್ಮಕ್ಳಿಗೆ ಫ್ರೀ ಆಗಿದೆ ಅಲ್ಲ, ಅನುಕೂಲ ಆಗಿದೆ ಅಂತ ಸರ್ಕಾರ ಹೇಳುತ್ತೆ.
ಅಯ್ಯೋ, ಏನ್ ಹೇಳುತ್ತೆ? ಹೆಣ್ಮಕ್ಳು ನಮ್ಮ ಊರ ಕೂಡ ಹೋಗೋದೇ ಇಲ್ವಲ್ಲ.
ನಿಮ್ ಮನೆಯಲ್ಲಿ ಹೆಣ್ಮಕ್ಳು ಜಾಸ್ತಿ ಅಡ್ಡಾಡೋದಿಲ್ಲ?
ಇಲ್ಲ, ಹೋಗೋದೇ ಇಲ್ಲ. ಒಳ್ಳೆಗೆ ಎಲ್ಲೂ ಓಡಾಡ ಒಂದಿಕ್ಕೂ ಇಲ್ಲ, ಹಂಗನ್ನಿಸ್ತೈತೆ.
ಓಕೆ.
ನೀನ್ ಮಾತಾಡಿ, ನೀವು ಮಾತಾಡಿ.
ಓಕೆ, ಇವಾಗ ದರ ಏರಿಕೆ ಆಗಿರೋದ್ರಿಂದ ಏನ್ ಅನಿಸ್ತಾ ಇದೆ ಸರ್?
ಕಾಲಕ್ಕೆ ತಗ್ನಾಗ ಹೋಯ್ತಾ ಇದೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಒಬ್ರಿಗೆ ಒಳ್ಳೇದಾಯ್ತದೆ, ಒಬ್ರಿಗೆ ಕೆಟ್ಟದಾಯ್ತದೆ. ಎಲ್ಲ ಬೆಲೆ ಏರ್ತಾ ಇದೆ ಈಗ. ಇನ್ನು ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಅನ್ಭೋಗಿಸ್ಬೇಕು ನಾವು ಅಷ್ಟೇ.
ಎಲ್ಲ ದರ ಏರಿಕೆ ಆಗ್ತಾ ಇದೆ, ಅದ್ರ ಜೊತೆಗೆ ಇವರು ಏನೋ ಅಲ್ಲ ಫ್ರೀ ಗ್ಯಾರಂಟಿ
ಎಲ್ಲ ಬೆಲೆ ಇವರು ಏರ್ಸಿದ್ದಾರೆ. ಇವ್ರು ಒಂದ್ ಕಡೆಯಿಂದ ಒಳ್ಳೇದ್ ಮಾಡ್ತಾ ಇದ್ರೆ, ಒಂದ್ ಕಡೆಯಿಂದ ಈ ಕಡೆ ಕೆಟ್ಟದಾಯ್ತಾ ಇದೆ ಅಷ್ಟೇ.
ಅಲ್ಲ, ಫ್ರೀ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಗಂಡ್ಮಕ್ಳ ಮೇಲೆ ಬರೆ ಹಾಕ್ತಾ ಇದ್ರೆ ಹೆಂಗೆ?
ಆಗ್ತಾವ್ರಿ.
ಗಂಡ್ ಮಕ್ಳಿಗೆ ಆಗ್ತಾ ಇದಾರೆ, ಖರ್ಚು ಗಂಡ್ ಮಕ್ಳಿಗೆ ಬರ್ತಾ ಇರೋದು ಫಸ್ಟ್ ಇಂದ, ಇವಾಗ್ಲೂ ಹಂಗೆ ಬರುತ್ತೆ ಅನ್ಸುತ್ತೆ ನಮ್ಗೆ.
ಏನೋ ಒಂದು
ಸ್ವಲ್ಪ ಜಾಸ್ತಿ ಆಗಿದೆ.
ಸರ್ಕಾರಕ್ಕೆ ಏನ್ ಮಾಡ್ತೀರಿ ಹಂಗಾರೆ? ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್ಕಾರ ಈ ಮುಂದೆ ಇವರೇ ಇರ್ಬೇಕಂದ್ರೆ ಯೋಚನೆ ಮಾಡ್ಬೇಕು ಅವರು, ಪಬ್ಲಿಕ್ಗೆ ಒಳ್ಳೇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಬೆಲೆ ಜಾಸ್ತಿ ಮಾಡಿದ್ರೆ 15% ಮಾಡಿದ್ದಾರೆ, ಅದನ್ನ ಒಂದು 5% ಅಷ್ಟು ಮಾಡಿದ್ರೆ ಒಳ್ಳೇದು.
ಜಾಸ್ತಿ ಮಾಡಿದ್ರೆ ತಪ್ಪು.
ಲೇಡೀಸ್ಗೂ ಮತ್ತೆ ಟಿಕೆಟ್ ಮಾಡಬೇಕು ಅವರು. ಲೇಡೀಸ್ಗೂ ಮಾಡಿ ಎಲ್ಲ ಒಂದು 5% ಜಾಸ್ತಿ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಂದು ಈಕ್ವಲ್ ಇರುತ್ತೆ ಅಂತ ನನ್ಗೆ ಅನ್ನಿಸುತ್ತೆ.
ಓಕೆ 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 ಇಲ್ವಾ ಈಗ ಏನಂದ್ರೆ ಸರ್ಕಾರದಲ್ಲಿ ಹೆಣ್ಮಕ್ಳಿಗೆ ಫ್ರೀ ಗ್ಯಾರಂಟಿ ಕೊಟ್ಟಿರೋ ಕಾರಣಕ್ಕಾಗಿ ಹಣ ಇಲ್ಲ, ನಷ್ಟ ಆಗ್ತಾ ಇದೆ ಅನ್ನೋ ಒಂದು ಕಾರಣಕ್ಕಾಗಿ ಇರ್ಬೋದೇನೋ, ಹಾಗಾಗಿ ಈಗ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ. ಸೊ ಇದರ ಬರೆ ಈಗ ನೇರವಾಗಿ ಪುರುಷರಿಗೆ ಬಿದ್ದಿರೋದು ಏನ್ ಅನಿಸ್ತಾ ಇದೆ?
ತುಂಬಾ ಅನ್ಯಾಯ, ಆ ಥರ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಏನ್ ಮಾಡೋಕ್ಕಾಗುತ್ತೆ, ಅನುಭವಿಸ್ಲೇಬೇಕು.
ಅಲ್ಲ ರೀ, ಅನುಭವಿಸ್ಬೇಕು ಅಂತ ಹೇಳಕ್ಕೆ ಓಟ್ ಹಾಕಿ ಸರ್ಕಾರನ ತಂದವರೇ ಜನಗಳಲ್ವಾ? ಈಗ ಅನುಭವಿಸ್ಬೇಕು ಅಂತಂದ್ರೆ ಇದು ಯಾವ ನ್ಯಾಯ?
ಒಬ್ರಿಗೆ ನ್ಯಾಯ ಕೊಡ್ತಾರೆ, ಒಬ್ರಿಗೆ ಅನ್ಯಾಯ ಮಾಡ್ತಾರೆ.
ಜಾಸ್ತಿ ಮಾಡಿರೋದು ತಪ್ಪು ಮೇಡಮ್.
ತಪ್ಪು, ಜಾಸ್ತಿ ಮಾಡೋದು ತಪ್ಪು.
15% ಜಾಸ್ತಿ ಮಾಡಿರೋದು ತಪ್ಪು, 5% ಮಾಡಬೇಕು, ಲೇಡೀಸ್ಗೂ ಟಿಕೆಟ್ ಮಾಡಬೇಕು.
ಏಜ್ ಆಗಿರೋರಿಗೆ ಅನುಕೂಲತೆ ಮಾಡ್ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಹೆಂಗಸ್ರಿಗೆ ಎಲ್ಲ ಫ್ರೀ ಮಾಡಿಬಿಟ್ರೆ ಗಂಡಸರು ಎಲ್ಲೋಗ್ಬೇಕು?
ತಲೆ ಮೇಲೆ ಭಾರ ಹಾಕಿದ್ದಾರೆ.
ಎಲ್ಲೊಬ್ಬ ಗಂಡಸರು ಮನೆಗೆ ಇರೋದೇ ಅಲ್ಲ, ಹೆಂಗಸರು ಫ್ರೀ ಅಂತಾರೆ ಹೊರಟೋಗ್ಬಿಡ್ತಾರೆ. ಮಂಡ್ಯ, ಮದ್ದೂರು, ಮೈಸೂರು, ತುಮಕೂರು, ಬೆಂಗಳೂರು ಬಿಟ್ಟು ಆ ಕಡೆ ಹೊರಟೋಗ್ಬಿಡ್ತಾರೆ. ಅವಾಗ ನಮ್ಮ ಪಾಡು, ಗಂಡಸ್ರ ಪಾಡು, ಊಟ ಇಲ್ಲ, ಬಟ್ಟೆ ಇಲ್ಲ, ಸ್ನಾನ ಇಲ್ಲ, ಟೈಮಿಗೆ ಸರಿಯಾಗಿ. ಇದು ಅನ್ಯಾಯ ಅಲ್ವಾ? ಅನ್ಯಾಯ.
ಅಲ್ಲ ರೀ, ಈಗ ಮನೆಯಲ್ಲಿ ಅಂದ್ರೆ ಗೃಹಲಕ್ಷ್ಮಿ ಅಂತಂದ್ರೆ 2-2 ಸಾವಿರ ರೂಪಾಯಿ ಕೊಡ್ತಾವ್ರೆ. ಸೊ ಅಲ್ಲೆಲ್ಲ ಬ್ಯಾಲೆನ್ಸ್ ಆಗ್ಬೋದಲ್ಲ. ಸೊ ಇದ್ರಿಂದ ನಿಮ್ ಕಡೆಯಿಂದ 100 ರೂಪಾಯಿ ಎತ್ತಿದ್ರೆ ಏನು ಆಗಂಗಿಲ್ಲಲ್ಲ. ಅಂದ್ರೆ ಟಿಕೆಟ್ ದರ ಹೆಚ್ಚಿಗೆ ಆಗಿರೋದ್ರಿಂದ ಸರ್ಕಾರ ಹೇಳತ್ತೆ ಏನೋ 100 ರೂಪಾಯಿ ಹೋದ್ರೆ ಏನು ಆಗಂಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಬಟ್ ಅದು 100 ರೂಪಾಯಿ ಕೆಲವರಿಗೆ ತುಂಬಾ ಅವಶ್ಯಕತೆ ಇರುತ್ತೆ.
ನಮ್ಗೆ ತುಂಬಾ ಅವಶ್ಯಕತೆ ಐತಪ್ಪ. ಒಂದೊಂದು ರೂಪಾಯಿಗೂ ನಾವು ಲೆಕ್ಕ ಹಾಕ್ತೀವಿ. ತುಂಬಾ ಕಷ್ಟ ಐತೆ.
ಇಲ್ಲಾಂದ್ರೆ ಲೇಡೀಸ್ ಹತ್ರ ದುಡ್ಡಿದ್ರೆ ನಮ್ಗೆ ಖರ್ಚಿಗೆ ಕೊಡೋದಿಲ್ಲ, ಅವರೇ ಇಟ್ಕೊಂಡಿರ್ತಾರೆ.
ಕೊಡಲ್ಲ,
ಲೇಡೀಸ್ ಅವರೇ ಇಟ್ಕೊಂಡಿರ್ತಾರೆ. ನಮಗೂ ಹೆಂಗಾದ್ರಾಗ್ಲಿ ನಮಗೂ ಸ್ವಲ್ಪ ಸೇವ್ ಆಗುತ್ತೆ, ಅವ್ರು ಕೊಡೋ ದುಡ್ಡು ನಮ್ಗೆ ಸೇವ್ ಆಗುತ್ತೆ.
ಅದು ಕೊಟ್ರೆ, ಇಲ್ಲಾಂದ್ರೆ ಇಲ್ಲ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ವಿಜಯ ರೆಡ್ಡಿ ಅಂತ.
ವಿಜಯ ರೆಡ್ಡಿ ಅವರೇ, ಈಗ ದರ ಏರಿಕೆ ಆಗಿರೋದ್ರಿಂದ ಏನ್ ಅನಿಸ್ತಾ ಇದೆ?
ಅಲ್ಲ, ನಮ್ಗೆಲ್ಲ ತೊಂದರೆ ಆಗುತ್ತೆ ಮೇಡಮ್. ನಾವು ಏಜ್ ಆಗಿರೋರು, ಲೇಡೀಸ್ ಚೆನ್ನಾಗಿ ದುಡಿತಾರೆ, ಅವ್ರಿಗೆ ಪಾಸ್ ಮಾಡವ್ರೆ. ನಮ್ಗೆ ಇನ್ನೂ ಜಾಸ್ತಿ ಮಾಡಿದ್ರೆ ನಮ್ಗೆ ಕಷ್ಟ ಆಗುತ್ತೆ. ಇದೆಲ್ಲ ಪಾಸ್ ಕ್ಯಾನ್ಸಲ್ ಮಾಡ್ಬೇಕು ಫಸ್ಟು. ಕ್ಯಾನ್ಸಲ್ ಮಾಡ್ಬಿಟ್ಟು ಜನರಲ್ ಆಗಿ ಮಾಡಿ, ಯಾಕೆ ಜಾಸ್ತಿ ಮಾಡ್ತೀರಾ ಈಗ?
ಅಲ್ಲ ರೀ, ಮತ್ತೆ ಅವ್ರ ಹಂಗೆ ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿರೋದಲ್ಲ, ಹೆಣ್ಮಕ್ಳಿಗೆ ಫ್ರೀ ಬಸ್ ಇರುತ್ತೆ ಅಂತ ಹೇಳಿನೇ ಅಧಿಕಾರಕ್ಕೆ ಬಂದಿರೋದು.
ಅದರಿಂದನೇ ಲಾಸ್ ಆಗ್ತಾ ಇರೋದು.
ಅದನ್ನೆಲ್ಲ ಈಗ ತೆಗೆದು ಬಿಟ್ರೆ ವಿರೋಧ ಪಕ್ಷದವ್ರನ್ನ ಎದುರು ಹಾಕಿಕೊಳ್ಳೋಕು ಆಗಂಗಿಲ್ಲ.
ಹಂಗಲ್ಲ, ರೇಷನ್ ಬೇಡ ತೆಗಿತೀವಿ ಅಂತಾರಲ್ಲ, BPL card, ಅದು ತೆಗಿಯೋದು ಬೇಡ. ಇದು ಬಿಲ್ ಕಟ್ತಾರಲ್ಲ, ಲೈಟ್ ಬಿಲ್, ಅವ್ರು ಕೊಡ್ಬೋದು, ಬಿಲ್ ಕಟ್ಬೋದು ಎಲ್ಲಾರು. ಎಲ್ಲ ಹುಡುಗರೆಲ್ಲ ಬ್ಯಾಚ್ ಚೆನ್ನಾಗಿ ದುಡಿತಾರೆ, ಅವ್ರಿಗೆಲ್ಲ ಫ್ರೀ ಮಾಡವ್ರೆ.
ಅದೇ ನಿಮ್ಗೆ ಏನಂತಾರೆ, ಹಿರಿಯ ನಾಗರಿಕರಿಗಾದ್ರೂ ಫ್ರೀ ಆದ್ರೂ ಕೊಡ್ಬೇಕು ಅಂತ ಹೇಳ್ತೀರಿ.
ನಮ್ಮ ಏಜ್ ಇರೋರ್ಗೆ ಏನಿಲ್ಲ, ನಮ್ಗೆ ನೋಡಿ ಜಾಸ್ತಿ ಮಾಡವ್ರೆ.
ಅದೇ ಬೇಜಾರಾಗ್ತದೆ ನಮಗೆ.
ಓಕೆ.
ಜನರಲ್ ಆಗಿ ಎಲ್ಲರಿಗೂ ಪಾಸ್ ಕ್ಯಾನ್ಸಲ್ ಮಾಡ್ಬಿಟ್ರೆ ಚೆನ್ನಾಗಿರುತ್ತೆ ಲೇಡೀಸ್.
ಅಂದ್ರೆ ಕೆಲವರು ಹೇಳ್ತಾರೆ, ಈಗ ಫ್ರೀ ಬಸ್ ಮಾಡಿರೋದ್ರ ಹೊರತಾಗಿ ಎಜುಕೇಶನ್ ಅಲ್ಲಾದ್ರೂ ಏನಾದ್ರೂ ಫ್ರೀ ಕೊಡ್ಬೋದಾಗಿತ್ತು, ಅಥವಾ ಬೇರೆ ಯಾವ್ದಾದ್ರು ಸರ್ವಿಸ್ ಅಲ್ಲಿ ಕೊಡ್ಬೋದಾಗಿತ್ತು. ಈ ತರ ಹಿಂಗೆ ಬಸ್ ಫ್ರೀ ಕೊಟ್ಟಿರೋದ್ರಿಂದ ನಷ್ಟ ಆಗ್ತಾ ಇದೆ ಅಂತಿದ್ದಾರೆ, ಏನ್ ಹೇಳ್ತೀರಿ?
ಕಷ್ಟನೇ ಅದು, ತಪ್ಪು ಅದು ಮಾಡಿರೋದು. ಫಸ್ಟ್ ಅವ್ರು ಹೇಳಿದ್ರು ಓಟ್ ಬೇಕಂತ ಅವ್ರು ಹೇಳಿದ್ರು, ಗೆದ್ದು ಬಂದ್ಬಿಟ್ರು. ಈಗ ಅವ್ರ ಬಿಟ್ಟು ಲಾಸ್ ಆಗ್ತಾ ಇದೆ.
ಹಾ ಹಾ ಮತ್ತೆ ಹಳ್ಳಿ ಕಡೆಯಲ್ಲೆಲ್ಲ ಬಸ್ಸೇ ಹೋಗ್ತಾ ಇಲ್ಲ ಈ ತರ ಹಿಂಗ್ ಫ್ರೀ ಬಸ್ ಆಗಿರೋದ್ರಿಂದ.
ಅದನ್ನ ಏನು ಮಾಡೋಕ್ಕಾಗಲ್ಲ. ಹೌದು, ಹಾ ಹಾ ಹೌದು, ನಿಜ ನಿಜ ಅದು. ನಮ್ಮ ಕಡೆ ಅಷ್ಟೇ, ಹಳ್ಳಿ ಕಡೆ ಎಲ್ಲ ಬಸ್, ಗೌರ್ಮೆಂಟ್ ಬಸ್ ಎಲ್ಲ ಸ್ಟಾಪ್ ಮಾಡ್ಬಿಟ್ಟವ್ರೆ.
ಹಾ,
ಪ್ರೈವೇಟ್
ಈ ಮಕ್ಕಳಿಗೆ ಒಂದು ಎಜುಕೇಶನ್, ಮಕ್ಕಳಿಗೆ ಒಂದು ಎಜುಕೇಶನ್ ಹಾಸ್ಪಿಟ್ಲ್ ಇದೆ, ಅದೆಲ್ಲ ಇದು ಮಾಡಿದ್ರೆ ಒಂದು ಲೆಕ್ಕ ಬೇರೆ.
ಟೈಮ್ ಸರಿಯಾಗಿ.
ಬೇರೆ ಎಲ್ಲ ಯಾವ್ದಾದ್ರು ಮಾಡಿದ್ರೆ ಪರವಾಗಿಲ್ಲ. ಇದನ್ನ ಮತ್ತು ಜೆಂಟ್ಸ್ಗೆಲ್ಲ ಜಾಸ್ತಿ ಮಾಡಿರೋದು ಸರಿ ಇಲ್ಲ ಮೇಡಮ್, ಇದು ತುಂಬಾ ಕಷ್ಟ ಆಗುತ್ತೆ ನಮ್ಗೆ.
Okay okay sir, okay. ಮಹಿಳಾ ಸಬಲೀಕರಣವನ್ನ ಮಾಡ್ತೀನಿ ಅಂತ ಹೇಳಿ ಫ್ರೀ ಬಸ್ ಅಂತ ಕೊಟ್ಟು ಅಧಿಕಾರಕ್ಕೆ ಏರಿ ಈಗ ಫ್ರೀ ಗ್ಯಾರಂಟಿನ ಮುಂದುವರಿಸೋದಕ್ಕೋಸ್ಕರ ಈಗ ಗಂಡ್ಮಕ್ಳ ಕಡೆಯಿಂದ ಹಣವನ್ನ ಪೀಕ್ತಾ ಇದ್ದಾರೆ. ಈಗ ಬಸ್ ದರ ಏರಿಕೆ ಮಾಡಿ ಈಗ ಈ ರೀತಿಯಾಗಿ ಬರೆ ಹಾಕ್ತಾ ಇದ್ದಾರೆ ಅಂತ ಹೇಳಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತಾಗಿ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.